Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು 10ನೇ ತರಗತಿಯ FA4 ರೂಪಣಾತ್ಮಕ ಮೌಲ್ಯಮಾಪಕನ 4 ಇದರ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ನಿಮಗೆ ಬಿಡ್ತಾ ಇದ್ದೀವಿ. ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿದ್ದು, ಸೊ ಇದರಲ್ಲಿ ಬರ್ತಕ್ಕಂತಹ ಪ್ರಶ್ನೆಗಳನ್ನು ನೋಡಿಕೊಂಡು ಯಾವ ಪಾಠಗಳಲ್ಲಿ ನಿಮಗೆ FA4 ಪ್ರಶ್ನೆಗಳು ಬರ್ಬೋದು ಅಂತಕ್ಕಂಥದ್ದನ್ನು ನೋಡಿ ನಿಮ್ಮ ಒಂದು ಶಾಲೆಯಲ್ಲಿ ಕೊಡ್ತಕ್ಕಂತಹ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಉತ್ತರವನ್ನು ಬರೆದು ಉತ್ತಮ ಅಂಕಗಳನ್ನು ಗಳಿಸ್ತೀರಾ ಅಂತ ತಿಳ್ಕೊಳ್ತಾ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಬನ್ನಿ ನೋಡೋಣ ಈ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರದಲ್ಲಿ ಏನೇನಿದೆ ಅಂತೇಳಿ. ಸ್ಟೂಡೆಂಟ್ಸ್, ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಈಗ ನೀವೇನು ಪ್ರಿಪ್ರೇಟರಿ ಎಕ್ಸಾಮ್ ನಡೀತಾ ಇದೆ, ಜೊತೆಗೆ ಆನ್ಯುವಲ್ ಎಕ್ಸಾಮ್ ಹತ್ತಿರದಲ್ಲಿದೆ, ಅದರ ಎಲ್ಲ ಮಾಡೆಲ್ ಕ್ವಶನ್ ಪೇಪರ್ಸು ಮತ್ತು ಕೀ ಆನ್ಸರ್ಸನ್ನು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಹಾಗಾಗಿ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳು ಹೇಗಿದೆ ಅಂತ ನಾವೀಗ ನೋಡ್ತಾ ಹೋಗೋಣ. ನೋಡ್ರಿ, ಇದು ಪ್ರಶ್ನೆ ಪತ್ರಿಕೆ FA4 ಪ್ರಶ್ನೆ ಪತ್ರಿಕೆ. 1 ಅಂಕದ 2 ಪ್ರಶ್ನೆಗಳು MCQ ಬಹು ಆಯ್ಕೆ ಪ್ರಶ್ನೆಗಳಲ್ಲಿರ್ತದೆ. ಮತ್ತು 1 ಅಂಕದ 2 ಪ್ರಶ್ನೆಗಳು ಸರಳ ಉತ್ತರ ಪ್ರಶ್ನೆಗಳಿರ್ತದೆ. 2 ಅಂಕದ 3 ಪ್ರಶ್ನೆಗಳು ಇರ್ತದೆ. ಸೊ ಅದರ ಜೊತೆಗೆ ಇಲ್ಲಿ 3 ಅಂಕದ 2 ಪ್ರಶ್ನೆಗಳು, 4 ಅಂಕದ 1 ಪ್ರಶ್ನೆ. ಸೊ ಈ ರೀತಿ ಈ ಒಂದು ಪ್ರಶ್ನೆ ಪತ್ರಿಕೆ ಇರ್ತದೆ. ಸೊ ಈಗ ಈ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿ ತೋರಿಸ್ತಾ ಹೋಗೋಣ ಹೋಗ್ತೇನೆ. ಸೊ ನೋಡ್ತಾ ಹೋಗಿ ಯಾವ ರೀತಿ ಬಿಡಿಸ್ಬೇಕು ಅಂತಕ್ಕಂಥದ್ದನ್ನು. ಸೊ ಇಲ್ಲಿ ಮೊದಲಿಗೆ ಕೇಂದ್ರೀಯ ಪ್ರವೃತ್ತಿ, ಇಲ್ಲಿ 0 ಬರಬೇಕಾಗಿತ್ತು. ಕೇಂದ್ರೀಯ ಪ್ರವೃತ್ತಿಯ 3 ಅಳತೆಗಳಾದ ಸರಾಸರಿ, ಮಧ್ಯಾಂಕ, ಬಹುಲಕ ಇವುಗಳ ನಡುವಿನ ಪ್ರಾಯೋಗಿಕ ಸಂಬಂಧವು ಅಂತ ಕೇಳಿದ್ದಾರೆ. ಸೊ ಇದನ್ನ ಇಲ್ಲಿ ನೆನ್ಪಿಟ್ಕೋಬೇಕು ನೀವು. ಸೊ ನೆನ್ಪಿಟ್ಕೊಂಡ್ರೆ ಭಾಳ ಸುಲಭವಾಗಿ ಇದನ್ನ ಇದು ಮಾಡೋಕೆ ಬರ್ತದೆ. ಸೊ ಹಾಗಾಗಿ ಇದನ್ನ ನೆನ್ಪಿಟ್ಕೋಬೇಕು ಅಂತಂದ್ರೆ ನೋಡ್ರಿ, ಒಂದು ಸುಲಭವಾದಂತಹ ಒಂದು ವಿಧಾನ ಇದೆ. ಬಹಳ ಸರಳ ವಿಧಾನ ಯಾವುದಪ್ಪ ಅಂತಂದ್ರೆ ಬ ಸ ಮ, ಬಸಮ್ಮ 1 2 3 ಅಂತ ನೆನ್ಪಿಟ್ಕೋಬೇಕು ನೀವು. ಏನಿದು ಬಸಮ್ಮ 1 2 3 ಅಂತಂದ್ರೆ ನೋಡ್ರಿ, ಬ ಸ ಮ 1 2 3 ಅಂತಂದ್ರೆ is equal to ಹಾಕ್ಬೇಕು. ಇಲ್ಲಿ is equal to ಬರ್ತದೆ. ಅಂದ್ರೆ ಇಲ್ಲಿ ಬಗೆ 1, ಸಗೆ 2, ಮಗೆ 3, ಇವೆರಡರ ನಡುವೆ ಪ್ಲಸ್ ಹಾಕ್ಬೇಕು. ನೋಡ್ರಿ ಏನು ಬಂತು, 1 ಬಹುಲಕ, 2 ಸರಾಸರಿ, 3 ಮಧ್ಯಾಂಕ. ಸೊ ಈ ಥರ. ಹಾಗಾಗಿ ಆಪ್ಷನ್ ಡಿ ಅಂತಕ್ಕಂಥದ್ದು ಇಲ್ಲಿ ನಿಮಗೆ ಸರಿಯಾದಂತಹ ಒಂದು ಉತ್ತರ ಆಗಿದೆ. ನೆಕ್ಸ್ಟ್, ಒಂದು ಶಂಕುವಿನ ತ್ರಿಜ್ಯ ಆರ್, ಎತ್ತರ ಎಚ್ ಮತ್ತು ಓರೆ ಎತ್ತರ ಎಲ್ ಆದರೆ ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಇಲ್ಲಿ ಕೇಳಿದ್ದಾರೆ. ಸೊ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದಲ್ಲಿ ಎಚ್ ಅಂತಕ್ಕಂಥದ್ದು ಬರದೇ ಇಲ್ಲ. ಸೊ ಹಾಗಾಗಿ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತಂದಾಗ ಪೈ ಆರ್ ಎಲ್ ಅಂತಕ್ಕಂಥದ್ದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಗಿರ್ತದೆ.
ಸೊ ನೆಕ್ಸ್ಟ್, ಒಂದು ನಿರ್ದಿಷ್ಟ ದಿನದಂದು ಮಳೆ ಬರುವ ಸಂಭವನೀಯತೆ 0.7 ಆದರೆ ಅದೇ ದಿನದಂದು ಮಳೆ ಬರುವ ಸಂಭವನೀಯತೆ. ಸೊ ಈ ರೀತಿ ಒಂದು ಪ್ರಶ್ನೆಯನ್ನು ಕೇಳಿದಾಗ ನಿಮಗೆ ಇದು ಗೊತ್ತಿದೆ, ಪಿ ಆಫ್ ಇ ಮಳೆ ಬರದೇ ಇರುವ ಸಂಭವನೀಯತೆ P of E dash is equal to 1 minus P of E ಅಂತ ಬರೀತೇವೆ. So P of E dash ಅನ್ನು ಕಂಡುಹಿಡಬೇಕು ಅಂದ್ರೆ 1 ಮೈನಸ್ 0.75, ಒಂದರಲ್ಲಿ ಇದನ್ನು ಕಳೀಬೇಕು. 1 ಅಂದರೆ 1.00ದಲ್ಲಿ 0.75 ಅನ್ನು ಕಳೀಬೇಕು. ಸೊ ಕಳೆದಾಗ ನಮಗೆ ಇಲ್ಲಿ 5 2 0 0.25 ಉತ್ತರ ಬರ್ತದೆ. ಸೊ ಇದು ಒಂದು ಅಂಕಕ್ಕೆ ನೀವು ಇಷ್ಟು ಉತ್ತರವನ್ನು ಬರೀಲೇಬೇಕು, ಬರೀ 0.525 ಅಂತ ಬರೆಯಂಗಿಲ್ಲ. P of E bar is equal to 0.25 ಅಂತೇಳಿ ಬರೀಬೇಕಾಗ್ತದೆ. ಮುಂದಿನ ನಾಲ್ಕನೇ ಪ್ರಶ್ನೆಯನ್ನ ನಾವು ನೋಡೋಣ ಯಾವ ರೀತಿ ಬಿಡಿಸ್ಬೇಕು ಅಂತ. 7 ಸೆಂಟಿಮೀಟರ್ ತ್ರಿಜ್ಯವಿರುವ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಇದೆ. ಸೊ ಇಲ್ಲಿ ಗೋಳ ಅಂತಂದಾಗ ಇಲ್ಲಿ ವ್ಯಾಸವನ್ನ ಕೊಟ್ಟಿದ್ದಾರೆ, r is equal to 7. So ಇದರ ಗೋಳದ ಮೇಲ್ಮೈ ವಿಸ್ತೀರ್ಣ ಅಂತಂದ್ರೆ ಇಲ್ಲಿ ನಿಮಗೆ ಗೋಳದಲ್ಲಿ ಯಾವಾಗಲೂ ಸಹ ವಕ್ರ ಮೇಲ್ಮೈ ಮತ್ತೆ ಪೂರ್ಣ ಮೇಲ್ಮೈ ಅಂತಕ್ಕಂಥದ್ದು ಯಾವುದೋ ಎರಡೆರಡು ಬರೋದಿಲ್ಲ. ಗೋಳದ ಮೇಲ್ಮೈ ವಿಸ್ತೀರ್ಣ ಒಂದೇ ಆಗಿರ್ತದೆ, ಎರಡು ಒಂದೇ ಆಗಿರುತ್ತೆ. ಸೊ ಹಾಗಾಗಿ ಗೋಳದ ಮೇಲ್ಮೈ ವಿಸ್ತೀರ್ಣ is equal to 4 pi r square ಆಗ್ತದೆ. So that is equal to 4 into pi ಅಂದರೆ 22/7 ಇಂಟು ಆರ್ ಸ್ಕ್ವಯರ್ ಅಂತಂದರೆ 7 ಇಂಟು 7. ಸೊ ಇಲ್ಲಿ 7 7 ಕ್ಯಾನ್ಸಲ್ ಆಗ್ತದೆ. 22 ಇಂಟು 4 ಅಂತಂದರೆ 88 ಇಂಟು 7, 7 8 56, 5 8 56, 5 61, 616 ಸೆಂಟಿಮೀಟರ್ ಸ್ಕ್ವಯರ್ ಅಂತಕ್ಕಂಥದ್ದು. ಸೊ ಇದಕ್ಕೆ ಬರ್ತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಒಂದು ಪೆಟ್ಟಿಗೆಯಲ್ಲಿ 1ರಿಂದ 15ರವರೆಗೆ ನಮೂದಾಗಿರುವ ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ಹೊರತೆಗೆದಾಗ ಅದು ಅವಿಭಾಜ್ಯ ಸಂಖ್ಯೆ ಆಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ. ಇಲ್ಲಿ ಆಕ್ಚುಲಿ ಎಸ್ ಸೆಟ್ಟನ್ನು ನಾವು ಬರೆದಾಗ ಇಲ್ಲಿ ಯಾವ ತೆಗಿತಾ ಇರ್ತಕ್ಕಂಥದ್ದು ಒಂದು ಬಿಲ್ಲೆ ತೆಗಿತಾ ಇರೋದ್ರಿಂದ 1 ಬರ್ಬೋದು, 2 ಬರ್ಬೋದು, 3 ಬರ್ಬೋದು, ಅಪ್ ಟು 15ರವರೆಗೆ ಬರ್ತದೆ. ಹಾಗಾಗಿ ಇಲ್ಲಿ ಎನ್ ಆಫ್ ಎಸ್ ಅನ್ನು ನಾವು 15 ರೂಪದಲ್ಲಿ ಬರ್ತದೆ ಅದೇ ಥರದಲ್ಲಿ. ಈಗ ಇಲ್ಲಿ ಘಟನೆಯನ್ನು ನೋಡಿದಾಗ ಒಂದು ಘಟನೆ ಏನಿದೆಯಪ್ಪ ಅಂತಂದ್ರೆ ಅವಿಭಾಜ್ಯ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ಅವಿಭಾಜ್ಯ ಸಂಖ್ಯೆಯಿಂದ ನಾವು ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳ ಪಟ್ಟಿಯನ್ನು 15ರವರೆಗೆ ಮಾಡಬೇಕು. ಒಂದು ಅವಿಭಾಜ್ಯ ಸಂಖ್ಯೆ ಅಲ್ಲ, 2 ಅವಿಭಾಜ್ಯ ಸಂಖ್ಯೆ ಬರ್ತದೆ, 3 ಅವಿಭಾಜ್ಯ ಸಂಖ್ಯೆ. ಅಂದರೆ ಒಂದು ಮತ್ತು ಅದೇ ಸಂಖ್ಯೆಯನ್ನು ಬಿಟ್ಟು ಬೇರೆ ಯಾವುದರಿಂದನೂ ಭಾಗ ಆಗಬಾರ್ದು, ಅವನ್ನ ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಒಂದರ ಮಗ್ಗಿನಲ್ಲಿ ಬರ್ಬೋದು, ಅದೇ ಸಂಖ್ಯೆ 2 ಅನ್ನೋದು ಅದೇ ಮಗ್ಗಿಲಿ ಬರ್ತದೆ, ಬೇರೆ ಸಂಖ್ಯೆಯಿಂದ ಭಾಗ ಆಗಂಗಿಲ್ಲ. 3 ಅದೇ ಸಂಖ್ಯೆಯಿಂದ ಭಾಗ ಆಗುತ್ತೆ ಹೊರತು ಬೇರೆ ಸಂಖ್ಯೆಯಿಂದ ಭಾಗ ಆಗಲ್ಲ. 4 ತಗೊಳಕ್ ಬರಲ್ಲ, ಯಾಕೆಂದ್ರೆ 2ರ ಮಗ್ಗಿನಲ್ಲಿ ಬಂದ್ಬಿಡ್ತದೆ 4 ಅಂತಕ್ಕಂಥದ್ದು. ನೆಕ್ಸ್ಟು 5 ತಗೋಬೋದು, 6 ತಗೊಳ್ಳಿಕ್ಕೆ ಬರಲ್ಲ, ಯಾಕೆಂದ್ರೆ 2ರಿಂದ ಭಾಗ ಆಗುತ್ತೆ, 3ರಿಂದ ಭಾಗ ಆಗುತ್ತೆ, ಬೇರೆ ಸಂಖ್ಯೆಯಿಂದ ಭಾಗ ಆಗಬಾರ್ದು ಅದು. ನೆಕ್ಸ್ಟು 7 ತಗೋಬೋದು, 8 ತಗೊಳ್ಳಿಕ್ಕೆ ಬರಲ್ಲ, 9 ಬರಲ್ಲ, 10 ಬರಲ್ಲ, 11 ತಗೋಬೋದು. ನೆಕ್ಸ್ಟ್ 12 ಬರಲ್ಲ, 13 ತಗೋಬೋದು, 14 ಬರಲ್ಲ, 15 ಕೂಡ ಬರಲ್ಲ. ಅಲ್ಲಿಗೆ ನಮಗೆ ಎನ್ ಆಫ್ ಇ ಇಷ್ಟು ಸಂಖ್ಯೆಗಳು ಬಂದು, ಸೊ ಹಾಗಾಗಿ ಎನ್ ಆಫ್ ಇ ಅನ್ನು ನಾವು 6 ಸಂಖ್ಯೆಗಳು, 6 ಬಂತಿಲ್ಲಿ. ಈಗ ನಾವು ಸಂಭವನೀಯತೆಯನ್ನು ಕಂಡುಹಿಡಿಬೇಕು. ಸೊ ಹಾಗಾಗಿ ಸಂಭವನೀಯತೆ, ಅವಿಭಾಜ್ಯ ಸಂಖ್ಯೆ ಆಗುವಂತಹ ಸಂಭವನೀಯತೆಯನ್ನು ಕಂಡುಹಿಡಿಬೇಕು. ಪಿ ಆಫ್ ಇ ಅನ್ನು ಕಂಡುಹಿಡಿಬೇಕು. P of E is equal to N of E divided by N of S ಅಂತ ಹಾಕೊಂಡ್ರೆ ಇಲ್ಲಿ N of E 6 divided by N of S 15 ಆಗಿರ್ತದೆ. ಸೊ ಇಷ್ಟಕ್ಕೆ ಉತ್ತರವನ್ನು ಇಡ್ಬೋದು. ಇದನ್ನು ಸರಳ ರೂಪಕ್ಕೆ ಕೂಡ ತರ್ಬೋದು. ಸೊ ಸರಳ ರೂಪಕ್ಕೆ ತಂದರೆ ಏನಾಗ್ತದೆ? P of E is equal to 3ರಿಂದ 3 ಎರಡ್ಲ 3 ಐದ್ಲ ಭಾಗ ಆಗ್ತದೆ. ಅಲ್ಲಿಗೆ 2 ಡಿವೈಡೆಡ್ ಬೈ 5. ಸೊ ಇದು ಈ ಒಂದು ಸಂಭವನೀಯತೆ, ಅವಿಭಾಜ್ಯ ಸಂಖ್ಯೆಯಾಗಿರುವ ಸಂಭವನೀಯತೆ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಒಂದು ಪೆಟ್ಟಿಗೆಯಲ್ಲಿ 500 ಪೆನ್ನುಗಳಿವೆ, ಅದರಲ್ಲಿ 50 ಪೆನ್ನುಗಳು ದೋಷಪೂರಿತವಾಗಿವೆ. ನೋಡ್ರಿ, ಒಟ್ಟು ಪೆನ್ನುಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಅವರು. ಇದನ್ನ ಉಪಯೋಗಿಸ್ಕೊಂಡು, ಒಟ್ಟು ಸಂಖ್ಯೆಯನ್ನು ಉಪಯೋಗಿಸ್ಕೊಂಡು ನಾವು ಎಸ್ ಅನ್ನ ಬರೀಬೇಕು. ಒಟ್ಟು ಪೆನ್ನುಗಳ ಸಂಖ್ಯೆ ಇಲ್ಲಿ 500 ಇದೆ, ಅದರಲ್ಲೇ 50 ಇರೋದ್ರಿಂದ ಮತ್ತೇನು ಎಕ್ಸ್ಟ್ರಾ ಬರೋದಿಲ್ಲ. ಸೊ ಎನ್ ಆಫ್ ಎಸ್ ಒಟ್ಟು ಎಷ್ಟಿದೆಯಪ್ಪ ಅಂದರೆ 500 ಇದೆ. ಅದರಲ್ಲಿ ದೋಷಪೂರಿತ ಪೆನ್ನುಗಳು ಅಂತ ಕೊಟ್ಟಿದ್ದಾರೆ. ಸೊ ದೋಷಪೂರಿತ ಪೆನ್ನುಗಳು is equal to ಎಷ್ಟಿದಾವೆ? 50 ಇದಾವೆ. ಪೆಟ್ಟಿಗೆಯಿಂದ ಒಂದು ಪೆನ್ನನ್ನು ಯಾದೃಚ್ಛಿಕವಾಗಿ ಆಯ್ಕೆ ಮಾಡಿದಾಗ ಅದು ದೋಷಪೂರಿತ ಆಗಿರುವ ಸಂಭವನೀಯತೆ ಅಂತ ಕೇಳಿದ್ದಾರೆ. ದೋಷಪೂರಿತ ಆಗಿರೋದು ಅಂತಂದ್ರೆ ಇಲ್ಲಿ ಇದೇ ನಮಗೆ ಎನ್ ಆಫ್ ಇ ಆಗುತ್ತೆ. ದೋಷಪೂರಿತ ಆಗಿರೋದು ಅಂದ್ರೆ ಇದೇ ಎನ್ ಆಫ್ ಇ ಆಗ್ತದೆ. ಸೊ ಹಾಗಾಗಿ ದೋಷಪೂರಿತವಾಗಿರುವ ಸಂಭವನೀಯತೆ ಕೇಳಿರೋದ್ರಿಂದ ದೋಷಪೂರಿತವಾಗಿರುವ ಸಂಭವನೀಯತೆ ಇದನ್ನು ನಾವು ಕಂಡುಹಿಡಿಬೇಕಾಗಿದೆ. ದೋಷಪೂರಿತವಾಗಿರುವ ಸಂಭವನೀಯತೆ is equal to ಇಲ್ಲಿ ಪಿ ಆಫ್ ಇ ಅನ್ನು ನಾವು ತಗೋಬೇಕು. P of E is equal to N of E divided by N of S ಬರ್ತದೆ. ಸೊ ಎನ್ ಆಫ್ ಇ ಅಂತಂದರೆ 50, ಎನ್ ಆಫ್ ಎಸ್ ಅಂದರೆ 500 ಇದೆ. ಸೊ ಇಲ್ಲಿ 0 0 ಕ್ಯಾನ್ಸಲು, 5 1 5 10 ಅಂತ ಕ್ಯಾನ್ಸಲ್ ಆಗ್ತದೆ. ಸೊ ದೇರ್ಫೋರ್ ಈ ಒಂದು ದೋಷಪೂರಿತವಾಗಿರುವಂತಹ ಸಂಭವನೀಯತೆ ಎಷ್ಟು ಬರ್ತದೆ? 1/10 ಅಂತ ಆಗಿದೆ. ಅಕಸ್ಮಾತ್ ಇದನ್ನೇ ಏನಾದರೂ ದೋಷಪೂರಿತ ಆಗದೇ ಇರೋದು ಅಂದರೆ ಇದರಲ್ಲಿ ಇದನ್ನು ಕಳೆದ್ಬಿಟ್ಟು ಆವಾಗ ಎನ್ ಆಫ್ ಇ ಎಷ್ಟಾಗ್ತಾ ಇತ್ತು ನಮಗೆ? 450 ತಗೊಂಡು ಮಾಡಬೇಕಾಗಿತ್ತು. ದೋಷಪೂರಿತ ಆಗಿಲ್ಲದ ಅಂತ ಕೇಳಿದ್ರೆ. ಹಾಗಾಗಿ ದೋಷಪೂರಿತ ಆಗಿರೋದು ಅಂದ್ರೆ ಇಷ್ಟನ್ನೇ ತಗೊಂಡು ಮಾಡಬೇಕು. ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಈ ಕೆಳಗಿನ ಘನಾಕೃತಿಗಳ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಕಂಡುಹಿಡಿಯುವ ಸೂತ್ರಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಸೊ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ 2 pi r into r plus h. ಅದೇ ರೀತಿ ಶಂಕುವಿನ ಸಿಲಿಂಡರ್ನ ಘನಫಲವನ್ನು ನೋಡಿದಾಗ ಪೈ ಆರ್ ಸ್ಕ್ವೇರ್ ಎಚ್ ಬರ್ತದೆ. ಶಂಕುವಿನ ಭಿನ್ನಕದ ಪೂರ್ಣ ಮೇಲ್ಮೈ ವಿಸ್ತೀರ್ಣ pi into r1 plus r2 into L plus pi r1 square plus pi r2 square ಬರ್ತದೆ. ನೆಕ್ಸ್ಟು ಶಂಕುವಿನ ಭಿನ್ನಕದ ಘನಫಲವನ್ನು ನೋಡಿದಾಗ 1/3 pi h into r1 square plus r2 square plus r1 into r2. So ಇದಿಷ್ಟು ಇವುಗಳ ಒಂದು ಸೂತ್ರ ಆಗಿರ್ತಕ್ಕಂಥದ್ದು. ಸೊ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನ ನೇರ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಆಕ್ಚುಲಿ ಆನ್ಯುವಲ್ ಎಕ್ಸಾಮಲ್ಲಿ ನಿಮಗೆ ಇಂಥದೇ ವಿಧಾನ ಅಂತ ಎಲ್ಲೂ ಕೇಳೋದಿಲ್ಲ, ಯಾವುದೇ ವಿಧಾನದಲ್ಲಿ ಕೇಳ್ತಾರೆ. ಆದರೆ ಇಲ್ಲಿ ನೇರ ವಿಧಾನ ಕೇಳಿರೋದ್ರಿಂದ ನೇರ ವಿಧಾನವನ್ನೇ ಬಳಸಿ ಕಂಡುಹಿಡಿಯೋಣ. ಸೊ ಇದು ನಾನು ಇಲ್ಲಿ ಕಾಲಮ್ಗೆ ಹಾಕೊಂಡಿರ್ತಕ್ಕಂಥದ್ದು ವರ್ಗಾಂತರ, ಆವೃತ್ತಿ, ಮಧ್ಯಬಿಂದು, ಎಫ್ ಇಂಟು ಎಕ್ಸ್ ಅಂತ ಇದೆ. ಸೊ ಈಗ ಇಲ್ಲಿ ಮಧ್ಯಬಿಂದುವನ್ನು ಕಂಡುಹಿಡ್ಕೋಬೇಕು. 1 ಮತ್ತು 5ರ ಮಧ್ಯಬಿಂದು. 1 ಮತ್ತು 5ರ ಮಧ್ಯಬಿಂದು ಅಂತಂದ್ರೆ ಇಲ್ಲಿ ನಮಗೆ 1 2 3 4 5 3 ಅಂತಕ್ಕಂಥದ್ದು ಬರ್ತದೆ. ಸೊ ಇದು ಕಂಡುಹಿಡಿಲಿಕ್ಕೆ ಗೊತ್ತಾಗ್ಲಿಲ್ಲ ಅಂದ್ರೆ 1 + 5 ಡಿವೈಡೆಡ್ ಬೈ 2 ಮಾಡಿಬಿಟ್ರೆ ಆಯಿತು. 6/2 ಆಗ್ತದೆ, is equal to 3. So ಮಧ್ಯಬಿಂದು ಇದ್ರದ್ದು 3. 9 5 ಕೂಡಿಸಿದ್ರೆ 14 ಆಗುತ್ತೆ, ಅದನ್ನು 2ರಿಂದ ಭಾಗಿಸಿದ್ರೆ 7 ಬರುತ್ತೆ. 13 9 ಕೂಡಿಸಿದ್ರೆ 22 ಆಗುತ್ತೆ, ಅದರ ಮಧ್ಯಬಿಂದು 11 ಆಗುತ್ತೆ. 13 17 ಕೂಡಿಸಿದ್ರೆ 30 ಆಗುತ್ತೆ, ಅದರ ಮಧ್ಯಬಿಂದು 15 ಆಗುತ್ತೆ. 17 21 ಕೂಡಿಸಿದ್ರೆ 38 ಆಗುತ್ತೆ, ಅದರ ಮಧ್ಯಬಿಂದು 19 ಆಗುತ್ತೆ. ಸೊ ಇದು ನಮಗೆ ಇಲ್ಲಿ ಎಕ್ಸ್ ಅನ್ನ ಕೊಟ್ಟಿದೆ. ಸೊ ಇದು ಆವೃತ್ತಿ ಎಫ್ ಇದೆ. ಎಫ್ ಇಂಟು ಎಕ್ಸ್ ಅನ್ನು ನಾವು ಗುಣಿಸ್ಬೇಕು. 7 ಇಂಟು 3 ಗುಣಿಸಿದ್ರೆ 7 3 21, 7 2 14, 11 2 22, 15 8 120, 19 1 19. ಸೊ ಇದಿಷ್ಟು ಬಂತು. ನಾವೀಗ ಸಿಗ್ಮಾ ಎಫ್ ಎಕ್ಸ್ ಅನ್ನ ಕಂಡುಹಿಡಿಯಬೇಕು. ಸಿಗ್ಮಾ ಎಫ್ ಎಕ್ಸ್ ಅನ್ನ ಕಂಡುಹಿಡಿದ್ರೆ 4 1 5 2 7 7 9 16 6 1 2 1 3 1 4 2 6 2 8 1 9 1ಕ್ಕೆ 1, ಒಟ್ಟು 196 ಆಯಿತು. 196 ಬಂತು. ಸೊ ಈಗ ನಮಗೆ ಸಿಗ್ಮಾ ಎಫ್ ಕೂಡ ಬೇಕು. ಅದೇ ಎನ್ನ ಬೆಲೆ ಆಗಿರ್ತದೆ 7 2 9 2 11 8 19 1 20 ಆಗಿದೆ. ಸೊ ಈಗ ನಾವು ಸರಾಸರಿಯನ್ನು ಕಂಡುಹಿಡಿಯಬೇಕು. ಸರಾಸರಿ X bar is equal to sigma F X divided by sigma F. ಇಲ್ಲಿ ನಿಮಗೆ ಎಕ್ಸಾಮಲ್ಲಿ ಇದರಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ FI XI ಕೊಟ್ಟಿರ್ಬೋದು. FI XI ಅಂತ ಹಾಕೊಂಡ್ರೆ ತಪ್ಪಿಲ್ಲ, FX ಹಾಕೊಂಡ್ರು ತಪ್ಪೇನಿಲ್ಲ. ಸೊ ಇಲ್ಲಿ ಹಾಗಾಗಿ ಎರಡು ಒಂದೇನೆ. So that is equal to ಇಲ್ಲಿ ಸಿಗ್ಮಾ FI XI ಅಂತಂದ್ರೆ ಇದೇನೆ, ಇಲ್ಲಿ FI XI ಅನ್ನು ನಾವು ಮಾಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಸಿಗ್ಮಾ FI XI 196 divided by ಇಲ್ಲಿ ಸಿಗ್ಮಾ F 20. So ಭಾಗಾಕಾರ ಮಾಡಬೇಕು. ಸೊ ಭಾಗಿಸಿದ್ರೆ 20ರಿಂದ ಇದನ್ನು ಭಾಗಿಸಿದ್ರೆ 2 ಹತ್ತಲಿ ಬರ್ತದೆ, 2ರಿಂದ 2 ಒಂಬತ್ತಲಿ 18, 2 ಎಂಟ್ಲಿ 16. ಸೊ 9.8, 10ರಿಂದ ಭಾಗಿಸಿದ್ರೆ 9.8 ಬರ್ತದೆ. ಸೊ ಈಗ ಇಲ್ಲಿ ಸರಾಸರಿ 9.8 ಅಂತಕ್ಕಂಥದ್ದು ಆನ್ಸರ್ ಆಗಿದೆ. ಸೊ ಇದು ನೇರ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿತಕ್ಕಂತಹ ವಿಧಾನ ಆಗಿದೆ. ಮುಂದಿನ ಲೆಕ್ಕ ನೋಡೋಣ. ಈ ಕೆಳಗಿನ ಕೋಷ್ಟಕದಲ್ಲಿ ಒಂದು ಗ್ರಾಮದ 100 ಹೊಲಗಳು ಹೆಕ್ಟೇರ್ಗೆ ಉತ್ಪಾದಿಸಿರುವ ಗೋಧಿಯ ಇಳುವರಿಯನ್ನು ನೀಡಲಾಗಿದೆ. ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜೀವನ್ನ ರಚಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅಧಿಕ ವಿಧಾನದ ಓಜೀವ್ ಅಂತಂದಾಗ ಜೊತೆಗೆ ಇಲ್ಲಿ ವರ್ಗಾಂತರವನ್ನ ಕೊಟ್ಟಿದ್ದಾರೆ. ವರ್ಗಾಂತರ ಕೊಟ್ಟಿರೋದ್ರಿಂದ ನಾವು ಬಿಂದುಗಳನ್ನ ಕಂಡುಹಿಡ್ಕೋಬೇಕು. ಸೊ ಇಲ್ಲಿ ಈ ರೀತಿ ಒಂದು ಕಾಲಮನ್ನ ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀವಿ. ಸಂಚಿತ ಆವೃತ್ತಿ ಬಂದ ಮೇಲೆ ಬಿಂದುಗಳನ್ನ ಕಂಡುಹಿಡ್ಕೋಬೇಕು. ಸೊ ಸಂಚಿತ ಆವೃತ್ತಿಯನ್ನ ಕಂಡುಹಿಡಿಬೇಕು ಅಂತಂದಾಗ ಅಧಿಕ ವಿಧಾನ ಕೊಟ್ಟಿದ್ದಾರೆ. ಸೊ ಅಧಿಕ ವಿಧಾನ ಅಂತಂದ್ರೆ ಹಾಗಾಗಿ ನಾವು ಇಲ್ಲಿ 40ಕ್ಕಿಂತ ಹೆಚ್ಚು, 45ಕ್ಕಿಂತ ಹೆಚ್ಚು ಅದು ಬರ್ಕೊಂಡ್ರು ನಡೀತದೆ, ಅಥವಾ ಹಾಗೇನೆ ಇಲ್ಲಿ ಕೆಳಗಡೆಯಿಂದ ಕೂಡ್ಕೊಂತ ಬರಬೇಕು ಅಧಿಕ ವಿಧಾನ ಅಂತಂದಾಗ. ಸೊ ಇಲ್ಲಿ ಫಸ್ಟ್ ಇದಕ್ಕೆ 24 ಬರ್ತದೆ. 24ಕ್ಕೆ 30ನ್ನು ಕೂಡಿಸಿದ್ರೆ 54. ಇದನ್ನು ಹಿಂಗೆ ಕೂಡಿಸ್ಬಿಟ್ಟು ಇಲ್ಲಿ ಉತ್ತರವನ್ನು ಬರೀಬೇಕು. 54ಕ್ಕೆ 20ನ್ನು ಕೂಡಿಸ್ರಿ, ಇಲ್ಲಿ ಬರೀರಿ 74. 74ಕ್ಕೆ 16ನ್ನು ಕೂಡಿಸ್ರಿ, 80 10 90 ಬರ್ತದೆ. 90ಕ್ಕೆ 6ನ್ನು ಕೂಡಿಸ್ಬಿಟ್ಟು ಇಲ್ಲಿ ಉತ್ತರ ಬರೀರಿ, 96 ಬರುತ್ತೆ. 96ಕ್ಕೆ 4ನ್ನು ಕೂಡಿಸಿ ಬರೆದ್ರೆ ಉತ್ತರ 100 ಬರ್ತದೆ. ಹಾಗಾಗಿ ಸೊ ಇಲ್ಲಿ ನಾವು ಈಗ ಬಿಂದುಗಳನ್ನು ಬರ್ಕೋಬೇಕು. ಸೊ ನೀವು ಗ್ರಾಫನ್ನು ಹಾಕ್ಬೇಕಾದ್ರೆ ಈ ಬಿಂದುಗಳು ಅಂತಕ್ಕಂಥದ್ದು ಇಂಪಾರ್ಟೆಂಟು. ಕರೆಕ್ಟಾಗಿ ಆ ಬಿಂದುಗಳು ನಿಮಗೆ ನಿರ್ದೇಶಾಂಕಗಳು ಅಥವಾ ಬಿಂದುಗಳು ಏನು ಗ್ರಾಫ್ನಲ್ಲಿ ಹಾಕ್ತೀವಲ್ಲ, ಇವನ್ನ ಬಿಂದುಗಳು ಅಥವಾ ನಿರ್ದೇಶಾಂಕಗಳು ಅಂತನಾರು ಬರ್ಕೋಬೋದು. ಇವುಗಳನ್ನು ಬರ್ಕೋಬೇಕು. ಹಾಗಾದ್ರೆ ಇಲ್ಲಿ ಸಂಚಿತ ಆವೃತ್ತಿ ಏನೋ ಇದೆ, ಈ 40 ಮತ್ತು 45ರಲ್ಲಿ ಯಾವುದನ್ನ ತಗೋಬೇಕು? ಅಧಿಕ ವಿಧಾನ ಅಂತಂದಾಗ ಇದರಲ್ಲಿ ಕೆಳಮಿತಿಯನ್ನ ತಗೊಳ್ರಿ. ಅಧಿಕ ವಿಧಾನವನ್ನು ತಗೋಬೇಕಾದ್ರೆ ಈ ಸಂಖ್ಯೆಯನ್ನು ತಗೋಬೇಕು. ಸೊ ಅಲ್ಲಿ ಕಡಿಮೆ ವಿಧಾನ ಅಂತ ಕೊಟ್ಟಾಗ ನಾವು ದೊಡ್ಡ ಸಂಖ್ಯೆಯನ್ನು ತಗೋಬೇಕು. ಹಾಗಾಗಿ 40 ಅದರಲ್ಲಿ 100ನ್ನು ಗುರುತಿಸ್ಬೇಕು, 45ರಲ್ಲಿ 96ನ್ನು ಗುರುತಿಸ್ಬೇಕು, 50ರಲ್ಲಿ 90ನ್ನು ಗುರುತಿಸ್ಬೇಕು, 55ರಲ್ಲಿ 74ನ್ನು ಗುರುತಿಸ್ಬೇಕು. 60ರಲ್ಲಿ 54, 65, 24. ಸೊ ಈ ರೀತಿ ಬಿಂದುಗಳನ್ನು ನಾವು ಗುರುತಿಸಬೇಕಾಗಿದೆ. ಸೊ ಈಗ ನಾನಿಲ್ಲಿ ಗ್ರಾಫನ್ನು ತಗೋತಾ ಇದ್ದೀನಿ. ಸೊ ಈ ಗ್ರಾಫ್ನಲ್ಲಿ ಎಲ್ಲಿಂದ ಎಲ್ಲಿಯವರೆಗೆ ಇರ್ತದೆ ಅದನ್ನು ನೋಡ್ಕೋಬೇಕು. ಇಲ್ಲಿ ಉತ್ಪಾದನೆ ಏನಿದೆಯಲ್ಲ, ಈ ಉತ್ಪಾದನೆಯನ್ನು ನಾವು ಎಕ್ಸ್ ಅಕ್ಷದ ಮೇಲೆ ತಗೋಬೇಕಾಗಿದೆ. ಸೊ ಅದೇ ರೀತಿ ಇಳುವರಿ ಏನಿದೆಯಲ್ಲ, ಸಂಚಿತ ಆವೃತ್ತಿ, ಆ ಇಳುವರಿಯ ಸಂಚಿತ ಆವೃತ್ತಿಯನ್ನು ನಾವು ಇಲ್ಲಿ ವೈ ಅಕ್ಷದ ಮೇಲೆ ತಗೋಬೇಕಾಗಿದೆ. ಸೊ ಈಗ ಎಕ್ಸ್ ಅಕ್ಷದಲ್ಲಿ 40ರಿಂದ 70ರವರೆಗೆ ಇದೆ. ಸೊ ಇಲ್ಲಿ ಫಸ್ಟು 0 ತಗೋತೀವಿ. ಇಲ್ಲಿ 40, 40, 45, 50, 55, 60, 65, 70 ಇಲ್ಲಿವರೆಗೆ ನಾವು ಬಿಂದುಗಳನ್ನು ಹಾಕೋಬೇಕು. ಇಲ್ಲಿ ಒಂದೇ ಸಲ 0 to 40 ತಗೊಂಡಿರೋದ್ರಿಂದ ಒಂದೇ ಒಂದು ಗೆರೆಗೆ ನಾವು ಇದಕ್ಕೆ ಒಂದು ಚಿಹ್ನೆಯನ್ನು ಹಾಕಬೇಕು. ಅಂದ್ರೆ 0 ಇಂದ 40ರವರೆಗೆ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಕಂಪ್ರೆಸ್ ಮಾಡಿದೀವಿ ಅಂತ ಅರ್ಥ. ಸೊ ಈಗ ನಮ್ಗೆ ಇಲ್ಲಿ 100ರವರೆಗೆ ಸಂಚಿತ ಆವೃತ್ತಿ ಇರೋದ್ರಿಂದ ನಾವಿಲ್ಲಿ 0, 10, 20, 30, 40, 50, 60, 70, 80, 90, 100. ಸೊ ಇಲ್ಲಿವರೆಗೆ ನಾವು ಬಿಂದುಗಳನ್ನು ಇಲ್ಲಿ ಇಳುವರಿಗೆ ಹಾಕೋಬೇಕಾಗಿದೆ. ಸೊ ಈಗ 40ರಲ್ಲಿ 100, 40ನೇದ್ರಲ್ಲಿ 100ನ್ನ ನೋಡಬೇಕು ಅಂತಂದ್ರೆ ನಮಗೆ ಈ ಬಿಂದು ಬರ್ತದೆ. ಈ ಬಿಂದುವನ್ನು ಇಲ್ಲಿ ಗುರುತಿಸ್ಕೋಬೇಕು. 45ರಲ್ಲಿ 96, 96 ಅಂತಂದ್ರೆ 1, 2, 3, ಈ ಮೂರನೇ ಬಿಂದುವನ್ನು ಗುರುತಿಸ್ಕೋಬೇಕು. ಇದು 96 ಆಯಿತು. ನೆಕ್ಸ್ಟು 50ರಲ್ಲಿ 90, 50ರಲ್ಲಿ 90ಕ್ಕೆ ಗುರುತಿಸ್ಕೋಬೇಕು. ಇದು ಬರ್ತದೆ 50ರಲ್ಲಿ 90ಕ್ಕೆ. 55ರಲ್ಲಿ 74 ಗುರುತಿಸ್ಬೇಕು. 55, 74, 55ರಲ್ಲಿ 74ಕ್ಕೆ ಗುರುತಿಸ್ಬೇಕು. ನೆಕ್ಸ್ಟು 60ರಲ್ಲಿ 54, 60ನೇ ಇದರಲ್ಲಿ 54 ಅಂತಂದರೆ ಇಲ್ಲಿ 54 ಇದು ಬರ್ತದೆ. ನೆಕ್ಸ್ಟು 65ರಲ್ಲಿ 24, 65ರಲ್ಲಿ 24, 24. ಸೊ ಇಷ್ಟನ್ನು ನಾವು ಗುರುತಿಸ್ಬೇಕು. ಸೊ ಇದನ್ನು ಗುರುತಿಸ್ಮೇಲೆ ನಿಮಗೆ ಸ್ಮೂತ್ ಕರ್ವ್ ಬಂದರೆ ಸ್ಮೂತ್ ಕರ್ವನ್ನ ಎಳಿಬೋದು, ಇಲ್ಲ ಸ್ಕೇಲ್ ತಗೊಂಡು ಒಂದೊಂದನ್ನೇ ಕೂಡಿಸ್ಬೇಕು. ಸೊ ಇದನ್ನು ಇದನ್ನು ಜಾಯಿನ್ ಮಾಡಬೇಕು. ನೆಕ್ಸ್ಟ್ ಇದನ್ನು ಇದನ್ನು ಈ ಥರ ಜಾಯಿನ್ ಮಾಡಿರಿ. ಇಲ್ಲ ಸ್ಮೂತ್ ಕರ್ವ್ ಎಳಿಲಿಕ್ಕೆ ಬರುತ್ತೆ ನಿಮಗೆ ಅಂತಂದರೆ ಸೊ ಕೈನಲ್ಲಿ ಎಲ್ಲಿಯೂ ತಪ್ಪಾಗದಾಗೆ ಸ್ಮೂತ್ ಕರ್ವನ್ನ ನೀವು ಈ ರೀತಿ ಎಳ್ಕೊತ ಬರ್ಬೋದು. ಸೊ ಇದು ನಮಗೆ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಇದನ್ನು ಇಲ್ಲಿಗೆ ನಿಲ್ಲಿಸ್ಬೋದು, ಇಲ್ಲ ಅಂತಂದರೆ 70 ಎಂಡಿಂಗ್ ಇರೋದ್ರಿಂದ 70ಕ್ಕೆ ತೊಗೊಂಬರ್ಬೋದು ಕೂಡ. ಸೊ ಹಾಗಾಗಿ ಇದು ನಮಗೆ ಬೇಕಾಗಿರ್ತಕ್ಕಂಥ ನಕ್ಷೆ. ಸೊ ಇಲ್ಲಿ ಅಳತೆಯನ್ನು ಒಂದು ಬರೀಬೇಕಾಗ್ತದೆ. ಅಳತೆ ಎಕ್ಸ್ ಅಕ್ಷದಲ್ಲಿ ಎಷ್ಟು ಅಳತೆಯನ್ನು ಇಟ್ಕೊಂಡಿದ್ದೀವಿ ನೋಡಬೇಕು. ಎಕ್ಸ್ ಅಕ್ಷದಲ್ಲಿ 1 ಸೆಂಟಿಮೀಟರ್ಗೆ 1 ಸೆಂಟಿಮೀಟರ್ is equal to 5 ಮಾನ ಇಟ್ಕೊಂಡಿದ್ದೀವಿ. 1 ಸೆಂಟಿಮೀಟರ್ is equal to 5 ಮಾನಗಳನ್ನು ತಗೊಂಡಿದ್ದೀವಿ. ಅದೇ ರೀತಿ ವೈ ಅಕ್ಷದಲ್ಲಿ ಇಲ್ಲಿ ವೈ ಅಕ್ಷದಲ್ಲಿ 10, 20, 30 ಇಟ್ಕೊಂಡು ಹೋಗಿರೋದ್ರಿಂದ 1 ಸೆಂಟಿಮೀಟರ್ is equal to 10 ಮಾನಗಳು ಅಂತ ಬರೀಬೇಕು. ಸೊ ಈ ಥರ ಎರಡೂ ಏನು ಅಳತೆ ಇದೆಯೋ ಅಳತೆಯನ್ನು ಬರೀಬೇಕು. ಸೊ ಇದಿಷ್ಟನ್ನ ನೀವು ಮಾಡಿದ್ರೆ ನಿಮಗೆ 3 ಅಂಕಗಳಿರ್ತದೆ. ಆದರೆ ಇತ್ತೀಚೆಗೆ ನಿಮಗೆ ಆನ್ಯುವಲ್ ಎಕ್ಸಾಮ್ಸಲ್ಲೆಲ್ಲ ಈ ವರ್ಗಾಂತರ ಕೊಡ್ತಾ ಇಲ್ಲ. ಅವರೇನೆ ನೇರವಾಗಿ 45ಕ್ಕಿಂತ ಹೆಚ್ಚು, 45ಕ್ಕಿಂತ 50ಕ್ಕಿಂತ ಹೆಚ್ಚು ಇವನ್ನೆಲ್ಲ ನೇರವಾಗಿ ಕೊಡ್ತಾ ಇರೋದ್ರಿಂದ ಡೈರೆಕ್ಟಾಗಿ ನೀವು ಗ್ರಾಫ್ಗೆ ಹಾಕ್ಬೋದು. ಇಷ್ಟು ಸಹ ಕೆಲಸ ಅದರಲ್ಲಿ ಇರೋದಿಲ್ಲ. ಸೊ ಇದು ಆಯಿತು. ಮುಂದಿನ ಪ್ರಶ್ನೆಯನ್ನು ನೋಡೋಣ. 14 ಸೆಂಟಿಮೀಟರ್ ಎತ್ತರವಿರುವ ಒಂದು ಕುಡಿಯುವ ನೀರಿನ ಗಾಜಿನ ಲೋಟವು ಶಂಕುವಿನ ಭಿನ್ನಕದ ರೂಪದಲ್ಲಿದೆ. ಅದರ ಎರಡು ವೃತ್ತಾಕಾರದ ಪಾದಗಳ ವ್ಯಾಸಗಳು 4 ಸೆಂಟಿಮೀಟರ್ ಮತ್ತು 2 ಸೆಂಟಿಮೀಟರ್ಗಳಾಗಿವೆ. ಗಾಜಿನ ಲೋಟದ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ. ನೋಡ್ರಿ, ಗಾಜಿನ ಲೋಟ ಅಲ್ಲಿ ಶಂಕುವಿನ ಭಿನ್ನಕ ಅಂತ ಕೊಟ್ಟಿದ್ದಾರೆ. ಈ ರೀತಿಯ ಗಾಜಿನ ಲೋಟ ಇದೆ. ಈ ಗಾಜಿನ ಲೋಟದಲ್ಲಿ ಮೇಲ್ಗಡೆ ವ್ಯಾಸಗಳನ್ನು ಕೊಟ್ಟಿದ್ದಾರೆ, ಪಾದ ಮತ್ತು ಇದರದ್ದು ವ್ಯಾಸನ. ಸೊ ಈ ಒಂದು ವ್ಯಾಸ ಏನಿದೆಯಲ್ಲ ಇದು 4 ಸೆಂಟಿಮೀಟರ್ ಇದೆ ಇದರ ವ್ಯಾಸ. ಸೊ ಇಲ್ಲಿ ಕೆಳಗಿರ್ತಕ್ಕಂತಹ ವ್ಯಾಸ ಏನಿದೆಯಲ್ಲ ಇದು 2 ಸೆಂಟಿಮೀಟರ್ ಇದೆ. ಸೊ ಹಾಗಾಗಿ ಇದರ ಎತ್ತರವನ್ನು 14 ಸೆಂಟಿಮೀಟರ್ ಎತ್ತರವನ್ನು ಕೊಟ್ಟಿದ್ದಾರೆ. ಎತ್ತರ 14 ಸೆಂಟಿಮೀಟರ್ ಇದೆ. ಸೊ ಈಗ ಅಳತೆಯನ್ನು ಇದನ್ನ ನೋಡ್ಕೊಳ್ಳೋಣ. ಎಚ್ ಎತ್ತರ is equal to 14 centimetre ಇದೆ. R1 ಅನ್ನು ನಾವು ಇಲ್ಲಿ ಡಯಾಮೀಟರ್ ಕೊಟ್ಟಿರೋದ್ರಿಂದ 4 divided by 2, so that is equal to 2 ಆಗ್ತದೆ. R2 ಅನ್ನ ಇದು ಸಹ ಇಲ್ಲಿ ವ್ಯಾಸವನ್ನು ಕೊಟ್ಟಿರೋದ್ರಿಂದ ಅರ್ಧ ಮಾಡ್ಕೋಬೇಕು, that is equal to 1 centimetre ಆಗ್ತದೆ. ಸೊ ಇದು R1 R2 ಮತ್ತೆ H ಅನ್ನ ಕೊಟ್ಟಿದ್ದಾರೆ. ಸೊ ಈಗ ನಮಗೆ ಶಂಕುವಿನ ಭಿನ್ನಕದ ಸಾಮರ್ಥ್ಯ ಕೇಳಿದ್ದಾರೆ. ಹಾಗಾಗಿ ಶಂಕುವಿನ ಭಿನ್ನಕದ ಸಾಮರ್ಥ್ಯ ಅಂತಂದ್ರೆ ಘನಫಲವನ್ನು ಕಂಡುಹಿಡಿಬೇಕು. ಶಂಕುವಿನ ಭಿನ್ನಕದ ಘನಫಲ is equal to 1/3 pi into H into R1 square plus R2 square plus R1 into R2. ಇದು ಸೂತ್ರ ಇರ್ತಕ್ಕಂಥದ್ದು. ಸೊ 1/3 ಇಂಟು ಪೈ ಅಂತಂದರೆ 22 ಡಿವೈಡೆಡ್ ಬೈ 7 ಇಂಟು ಎಚ್ ಅಂದರೆ 14 ಇಂಟು R1 square ಅಂತಂದರೆ 2 ಸ್ಕ್ವಯರ್ ಪ್ಲಸ್ 1 ಸ್ಕ್ವಯರ್ ಪ್ಲಸ್ 2 ಇಂಟು 1. ಸೊ ಇದನ್ನು ಗುಣಿಸ್ಬಿಟ್ಟು ಆಮೇಲೆ ಕೂಡಿಸ್ಬೇಕು. ಸೊ ಇಲ್ಲಿ 7ರಿಂದ 7 1 7 2 14 ಅಂತ ಕ್ಯಾನ್ಸಲ್ ಆಗ್ತದೆ. ಸೊ ಇಲ್ಲಿ 22 ಇಂಟು 2 ಅಂಶದಲ್ಲಿ ಉಳ್ಕೊಂತು, ಡಿವೈಡೆಡ್ ಬೈ 3 ಇದೆ. ಇಲ್ಲಿ ಬ್ರ್ಯಾಕೆಟ್ ಒಳಗಡೆ 2 ಸ್ಕ್ವಯರ್ ಅಂದರೆ 4 ಪ್ಲಸ್ 1 ಪ್ಲಸ್ 2 1 2 ಬರ್ತದೆ. So that is equal to 22 into 2 ಅಂದರೆ 44 ಡಿವೈಡೆಡ್ ಬೈ 3 ಇಂಟು 4 1 5 2 7 ಬರ್ತದೆ. ಸೊ ಹಾಗಾಗಿ ಇಲ್ಲಿ 3ರಿಂದ ಯಾವುದು ಭಾಗ ಆಗಲ್ಲ. ಸೊ ದೇರ್ಫೋರ್ ಗುಣಿಸ್ಕೊಂಬೋಣ. 7 4 28ಕ್ಕೆ 8 2, 7 4 28, 2 30, 308 ಡಿವೈಡೆಡ್ ಬೈ 3 ಬಂತು. 3ರಿಂದ ಭಾಗಿಸಿದ್ರೆ 3 1 3 0, 3 2 6, ಮತ್ತು 2 ಬಂತು. 102.66 ಸೆಂಟಿಮೀಟರ್ ಕ್ಯೂಬ್ ಅಂತಕ್ಕಂಥದ್ದು ಇದು ಇದರ ಗಾಜಿನ ಲೋಟದ ಸಾಮರ್ಥ್ಯ. ಇಷ್ಟು ನೀರನ್ನು ಹಿಡಿತಕ್ಕಂತಹ ಒಂದು ಸಾಮರ್ಥ್ಯವನ್ನು ಅದು ಹೊಂದಿದೆ. 102.66 ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗಿದೆ. ಸೊ ಇದು ವಿದ್ಯಾರ್ಥಿಗಳೇ, ಈ FA4 ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸೊ ಈ ರೀತಿ ನಿಮ್ಮ ಒಂದು ಶಾಲೆಯಲ್ಲಿಯೂ ಸಹ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಲಿಕ್ಕೆ ಕೊಡ್ಬೋದು. ಅದನ್ನು ನೋಡಿಕೊಂಡು ಯಾವ್ಯಾವ ಪಾಠದಲ್ಲಿ ಬರ್ತವೆ ಅಂತಕ್ಕಂಥದ್ದನ್ನು ನೋಡಿಕೊಂಡು ಸರಿಯಾದ ಉತ್ತರವನ್ನು ಬರಿತೀರಾ ಅಂತ ತಿಳ್ಕೊಂತ, ಆದಷ್ಟು ನಮ್ಮ ಚಾನಲ್ಗೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಯಾಕೆಂತಂದರೆ ನಿಮಗೆ ಪ್ರಿಪ್ರೇಟರಿ ಎಕ್ಸಾಮ್ದು ಎಲ್ಲ ವಿಷಯಗಳದ್ದು ಕ್ವಶನ್ ಪೇಪರ್ಸನ್ನು ವಿತ್ ಆನ್ಸರು ಎಕ್ಸ್ಪ್ಲನೇಷನ್ನು ನಿಮಗೆ ಅಪ್ಲೋಡ್ ಮಾಡಲಾಗಿದೆ. ಯಾವ ರೀತಿ ಬರೀಬೇಕು ಎಕ್ಸಾಮಲ್ಲಿ ಅನ್ನೋದನ್ನು ಕೂಡ ತೋರಿಸಲಾಗಿದೆ. ಹಾಗಾಗಿ ಎಲ್ಲ ಕ್ವಶನ್ ಪೇಪರ್ಗಳು ನಮ್ಮ ಕಲರವ ಟ್ಯುಟೋರಿಯಲ್ಸಲ್ಲಿ ಲಭ್ಯವಿದೆ. ನೀವು ಯೂಟ್ಯೂಬಲ್ಲಿ ಹೋಗ್ಬಿಟ್ಟು Kalarava Tutorials ಅಂತ ಟೈಪ್ ಮಾಡಿರಿ, KALAVA Kalarava Tutorials ಅಂತ ಟೈಪ್ ಮಾಡಿದರೆ ಸಾಕು, ನಿಮಗೆ ಎಲ್ಲ ವಿಷಯಗಳ ವಿಡಿಯೋಗಳು 10ನೇ ತರಗತಿ, 9ನೇ ತರಗತಿ, 8ನೇ ತರಗತಿ ಎಲ್ಲದೂ ಸಹ ಸಿಗ್ತವೆ. ಆದಷ್ಟು ಇದನ್ನು ಉಪಯೋಗಿಸ್ಕೊಂಡು ನೀವು ಚೆನ್ನಾಗಿ ಸ್ಕೋರನ್ನು ಮಾಡ್ತೀರಾ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇಲ್ಲಿ ಧನ್ಯವಾದಗಳು ಸ್ಟೂಡೆಂಟ್ಸ್.